ದಲಿತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ಕಂದಾಯ ನಿರೀಕ್ಷಕರ ವಿರುದ್ಧ ಪ್ರತಿಭಟನೆ. ಹೌದು, ಸರಿಯಾಗಿ ಕರ್ತವ್ಯ ನಿರ್ವಹಿಸದ ತಾಲೂಕಿನ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ಕಂದಾಯ ನಿರೀಕ್ಷಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ದಲಿತ ವಿದ್ಯಾರ್ಥಿ ಪರಿಷತ್ ತಾಲೂಕು ಸಮಿತಿ ವತಿಯಿಂದ ತಹಶೀಲ್ದಾರ್ ಕಚೇರಿಯಲ್ಲಿ ಪ್ರತಿಭಟಿಸಿ ತಹಶೀಲ್ದಾರ್ಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಕುರಿತು ಸಂಚಾಲಕ ಮೌನೇಶ್ ಜಾಲವಾಡಗಿ ಮಾತನಾಡಿ, ಸಿಂಧನೂರು ತಾಲೂಕಿನ ಜವಳಗೇರ, ಸಾಸಲಮರಿ, ಅಮರಾಪುರ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ಕಂದಾಯ ನಿರೀಕ್ಷಕರಾದ ಲಿಂಗಪ್ಪ ತಮ್ಮ ಕರ್ತವ್ಯವನ್ನು ಸರಿಯಾಗಿ ಪಾಲನೆ ಮಾಡದೆ, ಕೇಂದ್ರ ಸ್ಥಾನದಲ್ಲಿ ಸರಿಯಾಗಿ ಇರದೆ, ಕರೆ ಮಾಡಿದರೆ ಕರೆಯನ್ನು ಸ್ವೀಕರಿಸದೆ ಉಡಾಫೆ ಉತ್ತರವನ್ನು ನೀಡಿ ಪದೇ ಪದೇ ಕರೆ ಮಾಡಿದರೆ ನಂಬರ್ ಬ್ಲಾಕ್ ಮಾಡುತ್ತಿದ್ದಾರೆ. ವಿದ್ಯಾರ್ಥಿಗಳಿಗೆ ಬಹುತೇಕ ಇವರಿಂದ ಅನಾನುಕೂಲ ಆಗ್ತಾ ಇದೆ. ಯಾಕೆಂದರೆ ಶಿಕ್ಷಣಕ್ಕಾಗಿ, ಉದ್ಯೋಗಕ್ಕಾಗಿ ವಿದ್ಯಾರ್ಥಿ ಯುವಜನರು 371J ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿದರೆ 500ರಿಂದ 1000 ರೂಪಾಯಿ ಹಣವನ್ನು ನಿಗದಿ ಮಾಡಿದ್ದಾರೆ. ಹಣ ಕೊಟ್ಟರೆ ಸಾಕು, ದಾಖಲಾತಿ ಕೊರತೆ ಇದ್ದರೂ ಪ್ರಮಾಣ ಪತ್ರ ನೀಡುತ್ತಾರೆ. ಇಲ್ಲವಾದರೆ ವಿನಾಕಾರಣ ಸಾರ್ವಜನಿಕರನ್ನು ಹಾಗೂ ವಿದ್ಯಾರ್ಥಿಗಳನ್ನು ಅಲೆದಾಡಿಸುತ್ತಾರೆ. ಆದ್ದರಿಂದ ಈ ಕೂಡಲೇ ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಿ ಇಲ್ಲಿಯವರೆಗೆ ತಾಲೂಕಿನಲ್ಲಿ ವಿತರಿಸಲಾದ ಕಂದಾಯ ಇಲಾಖೆಯ 371J ಹಾಗೂ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳ ಮೇಲೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದರೆ ತಮ್ಮ ಕಾರ್ಯಾಲಯದ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಸಂಚಾಲಕ ದುರ್ಗೇಶ ಕಲಮಂಗಿ, ಶರಣಬಸವ, ರವಿಕುಮಾರ್ ಜವಳಗೇರ, ಕವಿತಾ, ಹನುಮಂತ ಬುನ್ನಟ್ಟಿ, ದುರ್ಗೇಶ ರೌಡಕುಂದ, ಯರ್ರಿಸ್ವಾಮಿ, ಅಪ್ಪುಕುಮಾರ್, ಹನುಮಂತ ಸಾಸಲಾಮರಿ ಮುಂತಾದ ಯುವಕರು ಭಾಗವಹಿಸಿದ್ದರು. Venkatesha Nayaka, NKS TV4 news, Sindhanur.
ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಬಡ ಜನರಿಗೆ, ರೈತರಿಗೆ, ದುಡಿಯುವಂತ ಕೂಲಿ ಮಾಡುವಂತ ಜನರಿಗೆ ಅವ್ರಿಗೆ ಬೇಕಾದಂತ ಏನು ಹಲವಾರು ಸೌಲಭ್ಯಗಳು, ಏನು ಯೋಜನೆಗಳಿದಾವಲ್ಲ, ಏನು ವಿದ್ಯಾರ್ಥಿ ಜನರಿಗೆ ಇರುವಂತ ಯೋಜನೆಗಳು 371 ಯೋಜನೆ ಆಗಿರ್ಬೋದು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಯೋಜನೆ ಆಗಿರ್ಬೋದು, ಮತ್ತು ವಿಧವಾ ವೇತನ, ವೃದ್ಧಾಪ್ಯ ವೇತನ, ಮಾಶಾಸನ ಯೋಜನೆಗಳು ಮತ್ತು ರಾಷ್ಟ್ರೀಯ ಭದ್ರತಾ ಯೋಜನೆಗಳು, ಹೀಗೆ 10 ಹಲವಾರು ಯೋಜನೆಗಳನ್ನ ಕಂದಾಯ ಇಲಾಖೆಯಿಂದ ನಾವು ಸಾರ್ವಜನಿಕರು ಪಡಿತಾ ಇದ್ದೀವಿ. ಆ ಯೋಜನೆಗಳನ್ನ ಸಮರ್ಪಕವಾಗಿ ಬಡ ಜನರಿಗೆ, ರೈತರಿಗೆ ಮತ್ತು ವಿದ್ಯಾರ್ಥಿ ಜನರಿಗೆ ತಲುಪಿಸುವಲ್ಲಿ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನು ತೋರಿದ್ದಾರೆ. ಹಾಗಾಗಿ ಆ ಯೋಜನೆಗಳೆಲ್ಲ ವಿದ್ಯಾರ್ಥಿ ಜನರಿಗೆ ಮತ್ತು ಬಡವರಿಗೆ ತಲುಪ್ತಿಲ್ಲ. ಹಂಗಾಗಿ ಬಡ ಜನರು ಇವತ್ತು ಬಡತನದಲ್ಲೇ ಉಳಿಯುವಂತ ಸಂದರ್ಭ ಮತ್ತು ಪ್ರಸಂಗ ಬಂದಿದೆ. ಹಾಗಾಗಿ ನಾವು ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ತಿಂದ ಇವತ್ತು ತಹಸೀಲ್ದಾರ್ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಏನಂತಂದ್ರೆ, ನೀವು ಗಮನಿಸಿರ್ಬೋದು, ಈಗಾಗಲೇ ಜವಳಗೇರಿ VA ಆಗಿರುವಂತವರು, ಜವಳಗೇರಿ ಗ್ರಾಮ ಲೆಕ್ಕಾಧಿಕಾರಿ ಆಗಿರೋರು ಮತ್ತು ಕಾಲಮಂಗಿ ಗ್ರಾಮ ಲೆಕ್ಕಾಧಿಕಾರಿ ಆಗಿರ್ಬೋದು ಮತ್ತು ಅಮರಾಪುರ ಗ್ರಾಮ ಲೆಕ್ಕಾಧಿಕಾರಿಗಳು ವಿದ್ಯಾರ್ಥಿ ಯುವಜನರ ಸಮಸ್ಯೆಗಳನ್ನ ಮತ್ತೆ ಅವರು ಏನು ಬೇಡಿಕೆಗಳೇನಿದಾವಲ್ಲ, 371J ಏನು ಮಾಡ್ಬೇಕಂತಂದ್ರೆ ಅರ್ಜಿಯನ್ನು ಹಾಕಿದಾಗ ಆ 371J ಅರ್ಜಿಗೆ ಸಮರ್ಪಕವಾಗಿ ಅದನ್ನ ಅಪ್ರೂವಲ್ ಮಾಡದೇನೆ, ಅದನ್ನ ಅನುಮೋದನೆ ಮಾಡದೇನೆ ವಿದ್ಯಾರ್ಥಿ ಜನರನ್ನ ವಿನಾಕಾರಣ ಅಲೆದಾಡಿಸ್ತಾ ಇದ್ದಾರೆ. ಇದರಿಂದ ವಿದ್ಯಾರ್ಥಿ ಜನರು ಸಂಕಷ್ಟಕ್ಕೊಳಗಾಗಿದ್ದಾರೆ. ತಮ್ಮ ಶಿಕ್ಷಣಕ್ಕೆ ಇದರಿಂದ ಬಹಳ ಸಮಸ್ಯೆ ಆಗಿದೆ ಮತ್ತು ಉದ್ಯೋಗಕ್ಕೂ ಕೂಡ ಇದೊಂದು ಬಹುದೊಡ್ಡ ಪೆಟ್ಟಾಗಿ ಬಿದ್ದಿದೆ. ಹಾಗಾಗಿ ವಿದ್ಯಾರ್ಥಿ ಜನರು ತಮ್ಮನ್ನ ಅಳಲನ್ನ ತೋಡ್ಕೊಳ್ತಿದ್ದಾರೆ. ಈ ಎಲ್ಲಾ ಘಟನೆಗೆ ಕಾರಣರಾದಂತಹ ವಿಎಗಳು, ಕಂದಾಯ ನಿರೀಕ್ಷಕರು ಇವರೆಲ್ಲರ ಮೇಲೆ ಕಾನೂನು ಕ್ರಮ ಮಾಡಬೇಕು ಅಂತೇಳಿ ವಿದ್ಯಾರ್ಥಿ ಜನರು ಒಕ್ಕೊರಲಿಂದ ಬಂದು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ ಬಂಧುಗಳೇ, ಕಂದಾಯ ನಿರೀಕ್ಷಕರು ಏನಿದ್ದಾರೆ, VA ಮೇಲೆ ಇರುವಂತ ಕಂದಾಯ ನಿರೀಕ್ಷಕರು ಕೂಡ ಆ ಹಣಕ್ಕೆ ಬೇಡಿಕೆಯನ್ನ ಇಟ್ಟು ಒಂದು 371 ಮಾಡ್ಬೇಕಂತಂದ್ರೆ 500 ರೂಪಾಯಿ 1000 ರೂಪಾಯಿ ಕೊಟ್ಟರೆ ಮಾತ್ರ 371 ಮೂವ್ ಆಗ್ತದೆ. ಯಾರು ಅದನ್ನ 500 1000 ರೂಪಾಯಿ ಕೊಡೋದಿಲ್ವೋ ಅಂತ ಒಂದು ಅರ್ಜಿಗಳನ್ನ ವಿಲೇವಾರಿ ಮಾಡೋದಿಲ್ಲ ಅಂತ ಹೇಳಿ ಕೇಸಿ ವಿದ್ಯಾರ್ಥಿ ಜನರು ಮತ್ತು ಇನ್ನಿತರ ಜನರು ಕೂಡ ಆರೋಪನ ಮಾಡಿದ್ದಾರೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಇಂತಹ ಏನ್ ಘಟನೆಗಳು, ಇಂತಹ ಏನು ಭ್ರಷ್ಟಾಚಾರ ಇದೇ ರೀತಿ ಮುಂದುವರೆದ್ರೆ ವಿದ್ಯಾರ್ಥಿ ಜನರು ಅಷ್ಟೇ ಅಲ್ಲದೆ ಸಾರ್ವಜನಿಕರು ಇನ್ನಿತರ ಎಲ್ಲರೂ ಕೂಡ ತಮ್ಮ ವಿರುದ್ಧ ಪ್ರತಿಭಟನೆ ಮಾಡೋದು ಅನಿವಾರ್ಯ ಮತ್ತು ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕೋದು ಕೂಡ ಅನಿವಾರ್ಯ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ಅಷ್ಟೇ ಅಲ್ಲ, ಏನು ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಸಿಂಧನೂರಿನಲ್ಲಿ ಏನು ಇಷ್ಟು ಇಲ್ಲಿವರೆಗೆ 371J ಫಾರಂಗಳನ್ನ ವಿಲೇವಾರಿ ಮಾಡಿದ್ದಾರೆ, 371J ಅರ್ಜಿಗಳನ್ನ ಇತ್ಯರ್ಥ ಮಾಡಿದ್ದಾರೆ. ಎಲ್ಲಾ ಅರ್ಜಿಗಳನ್ನ ಶೀಘ್ರವಾಗಿ ತನಿಖೆಗೆ ಒಳಪಡಿಸಬೇಕು. ಮತ್ತೆ ಈಗ ತಾಲೂಕಿನಿಂದ ಏನು ಲಿಂಗಸೂರು ಸಹಾಯಕ ಆಯುಕ್ತರ ಕಚೇರಿಗೆ ಏನು ಫಾರ್ವರ್ಡ್ ಆಗ್ತವೆ ಅರ್ಜಿಗಳು, ಅಲ್ಲಿ ಕೂಡ ಹಣದ ಆಮಿಷವನ್ನ ಕೇಳ್ತಾ ಇದ್ದಾರೆ, ಹಣಕ್ಕೆ ಬೇಡಿಕೆಯನ್ನು ಇಡ್ತಾ ಇದ್ದಾರೆ ಅಂತ ಹೇಳಿ ವಿದ್ಯಾರ್ಥಿ ಜನರು ಆರೋಪ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರಿಗೆ ಒತ್ತಾಯ ಮಾಡ್ತಿದ್ದೀವಿ, ಈ ಕೂಡಲೇ ತಪ್ಪಿತಸ್ಥ ಏನು ಗ್ರಾಮ ಲೆಕ್ಕಾಧಿಕಾರಿಗಳಿದ್ದಾರೆ ಮತ್ತು ಕಂದಾಯ ನಿರೀಕ್ಷಕರಿದ್ದಾರೆ, ಅವರೆಲ್ಲರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ಮುಂದಿನ ದಿನಮಾನದಲ್ಲಿ ಯಾವುದೇ ಗ್ರಾಮ ಲೆಕ್ಕಾಧಿಕಾರಿಗಳು ವಿದ್ಯಾರ್ಥಿ ಜನರಿಗೆ ಅನ್ಯಾಯ ಆಗದಂತೆ ಅವರ ಸಮಯದ ಏನ್ ಮಿತಿ ಇದೆ, ಆ ಲಿಮಿಟೆಡ್ ಪೀರಿಯಡ್ ನಲ್ಲಿ ಆ ಎಲ್ಲಾ ಅರ್ಜಿಗಳನ್ನ ಇತ್ಯರ್ಥ ಮಾಡಿಕೊಡ್ಬೇಕು, ವಿದ್ಯಾರ್ಥಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲದೆ ಹೋದ್ರೆ.